ಸ್ನೇಹಿತರ, welcome back to my YouTube channel. ಸ್ನೇಹಿತರ, ರಾಷ್ಟ್ರಕೂಟರ ಬಗ್ಗೆ ಎರಡು ವಿಡಿಯೋಗಳು ಬಂದವ, ಹೌದಲ್ರಿ? ಆ ರಾಷ್ಟ್ರಕೂಟರ ಬಗ್ಗೆ ಮುಂದುವರೆದ ಕ್ಲಾಸಸ್ಸನ್ನು ನೋಡೋಣ ಸ್ನೇಹಿತರ. ಸ್ನೇಹಿತರ, ಕೆ ಎಸ್ ಮಿಷನ್ ಎಂಬುವ ಧ್ಯೇಯವಾಕ್ಯದಿಂದ ಶುರು ಮಾಡಿರ್ತಕ್ಕಂಥ ಇದು ನಿರಂತರವಾದ ತರಗತಿಗಳು ಬರ್ತಿರ್ತಾವೆ. ನಿರಂತರ ವೀಕ್ಷಣೆ ಮಾಡಿ ನಿರಂತರವಾಗಿ ಎಕ್ಸಾಮ್ನ ಕ್ರ್ಯಾಕ್ ಮಾಡಿರಿ ಅಂತ ಹೇಳ್ತಾ ಕ್ಲಾಸನ್ನು ಮುಂದುವರ್ಸೋಣ ಸ್ನೇಹಿತರ. ಅಮೋಘ ವರ್ಷ ಸಾಮಾನ್ಯ ಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೆಂಟು ಈ ಇಸ್ವಿ ಸಹ ನೆನ್ಪಿಟ್ಟುಕೊಳ್ಳ. ಯಾಕಂದರೆ ಇತ್ತೀಚಿನಲ್ಲಿ ಕ್ರೊನಾಲಜಿಕಲ್ ಆರ್ಡರ್ ಅಂತ ಬರ್ತಾ, ಅಂದ್ರೆ ಯಾವ ರಾಜ ಯಾವ ಕಾಲದಲ್ಲಿ ಆಳ್ವಿಕೆ ಮಾಡಿದಂತ ಕೇಳ್ತಾರೆ, ಅದನ್ನ ನೆನ್ಪಿಟ್ಟುಕೊಳ್ಳು ಸ್ನೇಹಿತರ. ಮೂರನೇ ಗೋವಿಂದನ ಮಗನಾದ ಮೂರನೇ ಗೋವಿಂದನ ಮಗನಾದ ಅಮೋಘವರ್ಷ ಸಾಮಾನ್ಯ ಶಕ ಎಂಟು ಸಾವ್ ಸಾರಿ ಎಂಟುನೂರ ಹದಿನಾಲ್ಕರಲ್ಲಿ ಏನು ಮಾಡ್ತಾನೆ, ಅಧಿಕಾರಕ್ಕೆ ಬರ್ತಾನೆ. ಇವನ ಮೊದಲ ಹೆಸರು ಯಾವುದಂತ ಕೇಳಿದ್ರೆ ನೀವು ಶರ್ವ ಇವನ ಮೊದಲ ಹೆಸರಾಗಿರ್ತದೆ. ಅವನ ಅಧಿಕಾರ ಏನು ವಹಿಸ್ಕೊತಾನ ಅವಾಗ ಅಪ್ರಾಪ್ತ, ಅಂದ್ರೆ ಚಿಕ್ಕ ಅಪ್ರಾಪ್ತ it means ಚಿಕ್ಕ ವಯಸ್ಸಿನ ಹುಡುಗ ಆಗಿರ್ತಾನೆ, ಆದರೂ ಸಹ ಅಧಿಕಾರ ವಹಿಸ್ತಾನೆ. ಅದಾದ ಕೆಲವು ವರ್ಷಗಳಲ್ಲಿ ಅಂದ್ರೆ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಇಪ್ಪತ್ತೊಂದರವರೆಗೆ ಅವನ ಚಿಕ್ಕಪ್ಪನದ ಕರ್ಕ, ಅವನ ಚಿಕ್ಕಪ್ಪದ ಕರ್ಕನು ಆಡಳಿತ ಮಾಡ್ತಾನೆ. ಈ ಹೆಸರು ಸಹ ನೆನ್ಪಿಟ್ಟುಕೊಡ್ರಿ ಎಕ್ಸಾಮ್ ದೃಷ್ಟಿಯಿಂದ. ಅವನ ಚಿಕ್ಕಪ್ಪ ಅಂದ್ರೆ ಅಮೋಘ ವರ್ಷ ನೃಪತುಂಗ ಬರ್ತಾನ, ಆದ್ರೆ ಅವ ಸ್ವಲ್ಪ ಚಿಕ್ಕ ವಯಸ್ಸಿನ ಇರ್ತಾನೆ. ಆದ ಕಾರಣ ಅವನ ಚಿಕ್ಕಪ್ಪನದ ಕರ್ಕ ಏನು ಮಾಡ್ತಾನೆ ರೀ, ಆಡಳಿತವನ್ನು ನಿಭಾಯಿಸ್ತಾನ. ಅದಾದ ನಂತರ ಅಮೋಘ ವರ್ಷ ಬೆಳೆದು ದೊಡ್ಡವನಾದ ನಂತರ ಒಬ್ಬ ಶ್ರೇಷ್ಠ ದೊರೆ ಆಗ್ತಾನ, ಒಬ್ಬ ಶ್ರೇಷ್ಠ ಅರಸನಾಗ್ತಾನ. ಇವನು ಪ್ರಮುಖವಾಗಿ ಇವನು ಎರಡು ಕಾರಣಗಳಿಂದ ಪ್ರಮುಖನಾಗ್ತಾನೆ. ಒಂದು ಈತನ ಸೈನಿಕ ಸಾಧನೆಗಳು, ಇನ್ನೊಂದು ಈತನ ಸಾಂಸ್ಕೃತಿಕ ಸಾಧನೆಗಳು. ನೀವು ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಇದನ್ನೆಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರೇ, ನೀವು ಈತನ ಸೈನಿಕ ಸಾಧನೆಗಳನ್ನು ನೋಡ್ಬೇಕಾಗ್ತದ ಮತ್ತು ಈತನ ಸಾಂಸ್ಕೃತಿಕ ಸಾಧನೆಗಳನ್ನು ನೋಡ್ಬೇಕಾಗ್ತದ. ಎರಡನ್ನು ನೋಡಿದಾಗ ಮಾತ್ರ ನಿಮ್ಗೆ ಅಮೋಘ ವರ್ಷ ತಿಳಿತಾನ. ಸ್ಪರ್ಧಾ ಮಿತ್ರರೇ, ದಯವಿಟ್ಟು ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರ ಸಾಧನೆಗಳು. ಅಮೋಘ ವರ್ಷ ಸಾಮಾನ್ಯ ಶಕ ಎಂಟುನೂರ ಮೂವತ್ತರಲ್ಲಿ ವೆಂಗಿ ಚಾಲುಕ್ಯರ ದೊರೆ ವೆಂಗಿಯ ಚಾಲುಕ್ಯರ ದೊರೆ ಮೂರನೇ ಗುಣಕ ವಿಜಯಾದಿತ್ಯನನ್ನು ವಿಂಗವಳ್ಳಿ ಎಂಬಲ್ಲಿ ಸೋಲಿಸಿದನು. ಈ ಕಡೆ ಒಂದು ಕಡೆ ಅಮೋಘ ವರ್ಷನಿದ್ರೆ ಇನ್ನೊಂದು ಕಡೆ ಚಾಲುಕ್ಯದ ಮೂರನೇ ಗುಣಕ ಇದೆ, ಗುಣಕ ವಿಜಯಾದಿತ್ಯ. ಅವಾಗ ಈ ಅಮೋಘ ವರ್ಷದಿಂದ ಆ ವಿಜಯಾದಿತ್ಯನ ಸೋಲಿಸ್ತಾನೆ. ಯಾವ ಸ್ಥಳದಲ್ಲಿ ಅಂದ್ರೆ ವಿಂಗವಳ್ಳಿ ಎಂಬಲ್ಲಿ ಸೋಲಿಸ್ತಾನ. ಇದೊಂದು ನೀವು ಗಮನದಲ್ಲಿ ಇಟ್ಕೊಳ್ರಿ. ಅದಾದ ನಂತರ ಗಂಗರ ರಾಜ್ಯ ಉತ್ತರ ಭಾಗವು ಅಮೋಘ ವರ್ಷನ ದಂಡನಾಯಕನಾದ ಬಂಕೇಶ. ಈ ಬಂಕೇಶನ ಬಗ್ಗೆ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕ್ವಶನ್ ಆಗಿರುವುದನ್ನು ನೀವು ಗಮನದಲ್ಲಿ ತಕ್ಕೊಳ್ರಿ. ಗಂಗಾ ದೊರೆ ರಾಚಮಲ್ಲ ಬರ್ತಾನ. ಗಂಗರ ದೊರೆಯಾದ ರಾಚಮಲ್ಲ ಈ ಪ್ರದೇಶವನ್ನು ಪಡೆಯಲು ಮುಂದಾಗ್ತಾನ. ಆದರೆ ಅವನಿಂದ ಸಾಧ್ಯ ಇಲ್ಲ, ಯಾಕಂದ್ರೆ ಅಲ್ಲಿ ಬಲಿಷ್ಠವಾದ ಬಂಕೇಶ ಇರ್ತಾನ. ಬಂಕೇಶನು ಕೈದಾಳದ ಅಂದ್ರೆ ತುಮಕೂರು ಬಳಿ ಇರ್ತಕ್ಕಂಥ ಕೈದಾಳದವರೆಗೆ ಹೋಗಿ ತನ್ನ ಪ್ರಭಾವವನ್ನು ಅಂದ್ರೆ ಅಲ್ಲಿ ಮುಷ್ಟ ಹೋಗಿ ಆತನ ಪ್ರದೇಶವನ್ನು, it means ಅಮೋಘ ವರ್ಷನ ಪ್ರದೇಶವನ್ನು ಗೆಲ್ತಾನ. ಬಂಕೇಶ್ ಒಬ್ಬ ದಂಡನಾಯಕ, ಪ್ರಮುಖ ದಂಡನಾಯಕನಾಗಿರ್ತಾನ, ಬಲಿಷ್ಠವಾಗಿರ್ತಾನ, ಯುದ್ಧ ಕಲೆಗಳ ಕಲೆಗಳನ್ನು ಕರಗತ ಮಾಡ್ಕೊಂಡಿರ್ತಾನ. ಆದ್ದರಿಂದ ಆತ ಏನ್ ಮಾಡ್ತಾನ, ಈತ ಚಾಲುಕ್ಯರನ್ನಾಗಿರ್ಬೋದು, ಗಂಗರನಾಗಿರ್ಬೋದು ಅತಿ ಯಶಸ್ವಿನಿಂದ ಸೋಲಿಸ್ತಾನ ಅನ್ನೋದನ್ನು ನೀವು ಗಮನಕ್ಕೆ ತಗೊಳ್ರಿ. ಅದಂತರ ರಾಚಮಲ್ಲ ನಂತರ ಅಧಿಕಾರಕ್ಕೆ ಬರ್ತಾನ. ಈತನಿಗೆ ನೀತಿ ಮಾರ್ಗ ಯರಗಂಗನು ಸಾಮಾನ್ಯ ಶಕ ಎಂಟುನೂರ ಐವತ್ತರಲ್ಲಿ ರಾಜರ ಮುಂಡ, it means Kolar, ಇದು ಕದನ ಇಂಪಾರ್ಟೆಂಟ್ ಆಗ್ತದೆ. ಸಾಮಾನ್ಯ ಶಕ ಎಂಟುನೂರ ಐವತ್ತರಲ್ಲಿ ರಾಜರ ಮುಂಡ ಅಥವಾ ಕೋಲಾರ ಬಳಿ ಇರ್ತಕ್ಕಂಥ ಒಂದು ಕದನ ನಡೀತದೆ. ಅಲ್ಲಿ ಏನಾತನ ಅಮೋಘ ವರ್ಷನನ್ನು ಸಹ ಸೋಲಿಸ್ತಾರ. ಈಗ ಅಮೋಘ ವರ್ಷನಿಗೆ ಸೋಲಾಯಿತು. ರಾಚಮಲ್ಲ ರಾಚಮಲ್ಲನ ನಂತರ ಅಧಿಕಾರಕ್ಕೆ ಬಂದ ನೀತಿ ಮಾರ್ಗ ಎರೆಗಂಗಾ, ನೀತಿ ಮಾರ್ಗ ಎರೆಗಂಗಾ ಸಾಮಾನ್ಯ ಶಕ ಎಂಟುನೂರ ಐವತ್ತಾರರಲ್ಲಿ ರಾಜರು ಮುಂಡ, it means Kolar ಬಳಿ ಅಲ್ಲಿ ಒಂದು ಕದನ ನಡೀತ. ಅವಾಗ ಏನಾಗ್ತಾನೆ, ಅಮೋಘ ವರ್ಷ ಸೋಲ್ತಾನ. ಇಲ್ಲಿ ಏನಾಗಿತ್ತು ಸ್ನೇಹಿತರೆ, ಒಂದು ನಿಮಿಷ, ಆ ಇಲ್ಲಿ ನೋಡ್ರಿ, ಇಲ್ಲಿ ಮೊದಲ ಬಾರಿಗೆ ಅಮೋಘ ವರ್ಷನ ಉತ್ತರಾಧಿಕಾರಿ ಅಥವಾ ದಂಡನಾಯಕನಾಗಿದ್ದ ಬಂಕೇಶ ಇದ್ದವ ಗಂಗರನ್ನು ಸೋಲಿಸಿರ್ತಾನೆ. ಆ ಸೇಡವನ್ನು ಇಟ್ಟುಕೊಂಡು ಯಾರು ಮಾಡ್ತಾನೆ, ನೀತಿ ಮಾರ್ಗ ಎರೆಗಂಗ ಮತ್ತೆ ಎಂಟುನೂರ ಐವತ್ತರಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡು ರಾಜರು ಮುಂಡ, it means Kolar ಕದನದಲ್ಲಿ ಯಾರನ್ನು ಸೋಲಿಸ್ತಾನ, ಅಮೋಘ ವರ್ಷನನ್ನು ಸೋಲಿಸ್ತಾನ. ಈಗ ಯಾರು ಸೋತ್ರು, ಅಮೋಘ ವರ್ಷ ಸೋತು ನೀತಿ ಮಾರ್ಗನ ಕೈಯಲ್ಲಿ ಅಧಿಕಾರ ಹೋಯಿತು. ಇಷ್ಟು ನೀವು ತಿಳ್ಕೊಳ್ರಿ. ಮೊದಲು ಏನಾಯ್ತ್ರಿ, ಅಮೋಘ ವರ್ಷನ ದಂಡನಾಯಕನಾಗಿದ್ದ ಬಂಕೇಶನು, ಬಂಕೇಶ ಬಂಕೇಶ್ ಏನ್ ಮಾಡಿದ, ಚೋಳರನ್ನು ಸೋಲಿಸ್ತಾನ. ಯಾವ ಕದನ, ಕೈದಾಳ ಕದನ ಅಥವಾ ಕೈದಾಳ ಬಳಿ ಇರತಕ್ಕಂಥ, it means Tumakuru ಬಳಿ ಇರ್ತಕ್ಕಂಥ ಕೈದಾಳಲ್ಲಿ ಇಲ್ಲಿ ಯಾರು ಸೋತ್ರು, ಚಾಲುಕ್ಯ ಇದಕ್ಕೆ ಸಾರಿ ಗಂಗರು ಸೋತ್ರು. ಇಲ್ಲಿ ಗಂಗರು ಏನಾಗ್ತಾರ, ಸೋಲನ್ನು ಅನುಭವಿಸ್ತಾರ. ಇದೇ ಸೇಡನ್ನು ಇಟ್ಟುಕೊಂಡು ನಂತರ ಮುಂದುವರೆದ ಇದೆ ಇದೇ ಸೇಡನ್ನು ಇಟ್ಟುಕೊಂಡು ಮುಂದುವರೆದು ಇಲ್ಲಿ ಬರ್ತಾನೆ. ಅಂದ್ರೆ ಮುಂದುವರೆದು ಸಾಮಾನ್ಯ ಶಕ ಎಂಟುನೂರ ಐವತ್ತಾರರಲ್ಲಿ ಸೇಡನ್ನು ಇಟ್ಟುಕೊಂಡಿರ್ತಕ್ಕಂಥ ನೀತಿ ಮಾರ್ಗ ಎರೆಯಗಂಗನು ಅಮೋಘ ವರ್ಷನನ್ನು ಸೋಲ್ತಾನೆ. ಇಲ್ಲಿ ಯಾರು ಸೋತರು, ಅಮೋಘ ವರ್ಷ ಸೋಲನ್ನು ಅನುಭವಿಸ್ತಾನ. ಈಗ ಪ್ರಸ್ತುತ ಆಡಳಿತ ಯಾರ ಕೈಲಿ ಐತಂದ್ರೆ ನೀತಿ ಮಾರ್ಗ ಎರೆಯ ಗಂಗನ ಕೈಯಲ್ಲಿ ಉಳಿತದ. ಅಂಡರ್ಸ್ಟ್ಯಾಂಡ್? ಈಸಿ ಐತಿ, ನೆನ್ಪಿಟ್ಕೊಳ್ರಿ. ಮೊದಲನೇದಾಗಿ ಯಾರಿಗೆ ಸೋಲಾಯ್ತು, ಮೊದಲನೇದಾಗಿ ಗಂಗರಿಗೆ ಸೋಲಾಯ್ತು, ಎರಡನೇದಾಗಿ ಅಮೋಘ ವರ್ಷನಿಗೆ ಸೋಲಾಗ್ತದ. ಈಗ ಪ್ರಮುಖವಾಗಿರೋರು ಯಾರು, ಗಂಗರು. ಗಂಗರ ಕೈಲಿ ಆಡಳಿತ ಬರ್ತದ. ಇದನ್ನು ನಂತರ ನೋಡಕ್ ಬರ್ತದ. ಫಸ್ಟ್ ಈಗ ಅಮೋಘ ವರ್ಷನ ಕಂಪ್ಲೀಟ್ ಮಾಡೋಣ್ರಿ. ಹೌದಲ್ಲ ಸ್ನೇಹಿತರ, ಅಮೋಘ ವರ್ಷನ ಬಗ್ಗೆ ನೋಡತ್ತದಂದ್ರೆ ಅಮೋಘ ವರ್ಷನ ಬಗ್ಗೆ ಕಂಪ್ಲೀಟ್ ಮಾಹಿತಿ ಬೇಕಾಗ್ತದ. ಅಮೋಘ ವರ್ಷ ಗಂಗಾ ಮತ್ತು ಇತರ ಅರಸು ಮನೆತನದೊಡನೆ ಸಂಘರ್ಷ ಕೈ ಬಿಡ್ತಾನ. ಏನ್ ಇಲ್ಲಿ ಸೋಲ್ತಾನ ನೋಡ್ರಿ, ಯಾವುದು ಕೋಲಾರ ಬಳಿ ಕದನ ಅಥವಾ ರಾಜ ರಾಮುಂಡ, ರಾಜ ರಾಮುಂಡ ಕದನದಲ್ಲಿ ಸೋತ ನಂತರ ಅಮೋಘ ವರ್ಷ ಸಂಘರ್ಷ ಕೈ ಬಿಡ್ತಾನೆ. ಒಟ್ಟ ಜಗಳಾಡೋದು ಬಡದಾಡೋದು ನಮ್ಗೆ ಬೇಡಪ್ಪ, ವೈವಾಹಿಕ ಸಂಬಂಧ ಮಾಡ ಅಂದ್ರೆ ಮದುವೆ ಮುಖಾಂತರ ರಿಲೇಷನ್ನ ಗಟ್ಟಿ ಮಾಡ್ಕೋತಾನ. ಯಾರು? ಅಮೋಘ ವರ್ಷ ನೃಪತುಂಗ. ಯಾವ ರೀತಿಯಾಗಿ ತನ್ನ ಅಪೋಸಿಟ್ it means ವೈರಿಗಳ ಜೊತೆ ವೈವಾಹಿಕ ಸಂಬಂಧವನ್ನು ಏರ್ಪಡಿಸಿಕೊಂಡ ಎಂಬುದು ಸಹ ಪ್ರಮುಖವಾಗ್ತದ. ನೋಡ್ರಿ ಇಲ್ಲಿ ಐತಿ, ತನ್ನ ಮಗಳಾದ ಚಂದ್ರಲಭೆಯನ್ನು ಅಂದ್ರೆ ಅಮೋಘವರ್ಷನ ಮಗಳಾದ ಚಂದ್ರಲಭೆಯನ್ನು ಗಂಗಾಧರ್ ಭೂತುಂಗನಿಗೆ, it means ಎರೆಯವ ಗಂಗಾ, ಭೂತುಂಗನಿಗೆ ಏನ್ ಮಾಡ್ತಾನ? ಮದುವೆ ಮಾಡಿ ಕೊಡ್ತಾನ. ಅಮೋಘವರ್ಷನ ಮಗಳಾಗಿರ್ತಕ್ಕಂಥ ಚಂದ್ರಲಭೆಯನ್ನು ಯಾರ ಸಂಗಟ ಮದುವೆ ಮಾಡಿದ? ಆತನ ಅಪೋಸಿಟ್ ಟೀಮ್ ಆಗ್ತಾನೆ ಗಂಗರ್ ಏನಿದೆ ಆ ಗಂಗರದಲ್ಲಿ ಒಬ್ಬ ಇರ್ತಾನೆ, ಭೂತುಂಗನಿಗೆ ಏನ್ ಮಾಡ್ತಾನ? ಮದುವೆ ಮಾಡಿಕೊಡ್ತಾನೆ. ಈ ಮದುವೆ ಆದ ತಕ್ಷಣ ಇಲ್ಲಿ ಗಂಗರು ಮತ್ತು ಈ ಅಮೋಘವರ್ಷ ರಾಷ್ಟ್ರಕೂಟರ ನಡುವೆ ವೈವಾಹಿಕ ರಿಲೇಶನ್ಶಿಪ್ ಬೆಳೀತದ. ಇಷ್ಟು ಮಾಹಿತಿ ತಿಳ್ಕೊಟ್ರು ಈಸಿ ಹೌದಲ್ರಿ? ಯಾರ ಜೊತೆ ಬೆಳೀತಾವ ತನಗೆ? ಮೊದಲು ಗಂಗರು ಮತ್ತು ಅಮೋಘವರ್ಷ it means ಬಂಕೇಶ ನಡುವೆ ಯುದ್ಧ ನಡೀತು. ಅವಾಗ ಬಂಕೇಶ ವಿಜಯ ಸಾಧಿಸ್ತಾನ. ನಂತರ ಯುದ್ಧದಲ್ಲಿ ಅಮೋಘವರ್ಷ ಸೋಲ್ತಾನ. ಅಮೋಘವರ್ಷ ಸೋತ ನಂತರ ಅವ ಏನ್ ಮಾಡ್ತಾನ? ಯುದ್ಧವನ್ನು ಕೈ ಬಿಡ್ತಾನ. ಯುದ್ಧ ಅಂದ್ರೆ ಈ ಕಚ್ಚಾಟ it means ಸಂಘರ್ಷವನ್ನು ಕೈ ಬಿಡ್ತಾನ. ಕೈ ಬಿಟ್ಟ ನಂತರ ಅವ ಯಾತ್ರ ಬೆನ್ನ ಹತ್ತಾನ? ವೈವಾಹಿಕ ಸಂಬಂಧದ ಬೆನ್ನ ಹತ್ತಾನ. ವೈವಾಹಿಕ ಸಂಬಂಧದಲ್ಲಿ ಮೊದಲನೇದಾಗಿ ಆತ ಮಾಡಿರುವುದು ಅಮೋಘವರ್ಷನ ಮಗಳಾದ ಅಮೋಘವರ್ಷ ಅಮೋಘವರ್ಷನ ಮಗಳಾದ ಚಂದ್ರಲಭೆಯನ್ನು ಯಾರಿಗೆ ಕೊಡ್ತಾನ? ಈ ಗಂಗರ ರಾಜನ ಮಗ ಎರೆಯ ಗಂಗನ ಮಗನಾಗಿರ್ತಕ್ಕಂಥ ಭೂತುಂಗನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಈ ಭೂತುಂಗ ಮತ್ತು ಚಂದ್ರಲಭೆ ಗಂಡ ಮತ್ತು ಹೆಂಡತಿಯರಾದರು. ಗಂಡ ಮತ್ತು ಹೆಂಡತಿಯರಾದ್ದರಿಂದ ಈ ಗಂಗಾ ಮತ್ತು ರಾಷ್ಟ್ರಕೂಟ it means ರಾಷ್ಟ್ರಕೂಟರು ಮತ್ತು ಗಂಗರ ನಡುವೆ ಏನಾಯಿತು? ವೈವಾಹಿಕ ಸಂಬಂಧ ಬೆಳೀತು. ವೈವಾಹಿಕ ಸಂಬಂಧ ಬೆಳೆಯುವುದರಿಂದ ಎರಡು ರಿಲೇಶನ್ಶಿಪ್ ಬಿಲ್ಡ್ ಆಯಿತು. ಇದರಿಂದ ಸಂಘರ್ಷಗಳು ಮುಗಿದು ರಿಲೇಶನ್ಶಿಪ್ ಬೆಳೀತು. ಎಷ್ಟು ಆ ನಂತರ ಮತ್ತೆ ಮುಂದುವರಿತಾನ. ಆತನ ಮತ್ತೊಬ್ಬ ಮಗಳಿರ್ತಾಳೆ, ಆತನ ಹೆಸರು ಶೀತಲ ಮಹಾದೇವಿ. ಶೀತಲ ಮಹಾದೇವಿ ಆತ ಮೊದಲನೇದಾಗಿ ವೆಂಗಿಯ ಚಾಲುಕ್ಯರ ದೊರೆ ಮೂರನೇ ವಿಜಯ ಮೂರನೇ ಗುಣಕ ವಿಜಯಾದಿತ್ಯನನ್ನು ಏನು ಸೋಲಿಸಿರ್ತಾನಲ್ಲ, ಆ ಮೂರನೇ ವೆಂಗಿಯ ವಿಜಯಾದಿತ್ಯನ ಮಗ ಒಬ್ಬಿರ್ತಾನೆ. ಆತನ ಹೆಸರು ವಿಷ್ಣುವರ್ಧನ. ವಿಷ್ಣುವರ್ಧನಗೆ ಮದುವೆ ಮಾಡಿ ಕೊಡ್ತಾನ. ಶೀತಲ ಮಹಾದೇವನು ವೆಂಗಿಯ ವಿಜಯಾದಿತ್ಯನ ಮಗ ವಿಷ್ಣುವರ್ಧನಿಗೆ ಹಾಗೂ ಇನ್ನೊಬ್ಬ ಮಗಳಾದ ಸಂಕಾಳನ ಕಂಚಿ ಪಲ್ಲವರದ ಮೂರನೇ ನಂದಿವರ್ಮನಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಈಸಿಯಾಗಿ ನೆನ್ಪಿಟ್ಟುಕೋರಿ ಸ್ನೇಹಿತರ, ಗಂಗರಿಗೆ ಗಂಗರಿಗೆ ಚಂದ್ರಲಭೆಯನ್ನು ಕೊಟ್ಟು ಮದುವೆ ಮಾಡ್ತಾನ. ಆಯ್ತು, ಚಾಲುಕ್ಯರಿಗೆ ಯಾರನ್ನು ಕೊಟ್ಟು ಮದುವೆ ಮಾಡ್ತಾನ? ಅವತನ ಅಪೋಸಿಟ್ ಟೀಮ್ದವ್ರು ಒಂದು ಗಂಗರು, ಎರಡನೇದು ಚಾಲುಕ್ಯರು, ಮೂರನೇದು ಪಲ್ಲವರು. ಗಂಗರಿಗೆ ಚಂದ್ರಲಭೆಯನ್ನು ಕೊಟ್ಟು ಮದುವೆ ಮಾಡಿದರೆ, ಇನ್ನು ವೆಂಗಿಯ ವಿಜಯಾದಿತ್ಯನ ಮಗ ವಿಷ್ಣುವರ್ಧನ್ ಅನ್ನಕ್ಕಿಂತ ನಾವ್ಯಾರನ್ನು ಚಾಲುಕ್ಯರಿಗೆ, ವೆಂಗಿ ಚಾಲುಕ್ಯರಿಗೆ ಶೀತಲ ಮಹಾದೇವಿಯನ್ನು ಕೊಟ್ಟು ಮಾಡ್ತಾನ. ಅದಾದ ನಂತರ ಮುಂದುವರೆದು ಕಂಚಿಯ ಪಲ್ಲವರಿಗೆ ಯಾರನ್ನು ಕೊಟ್ಟು ಮಾಡ್ತಾನ? ಮಗಳಾದ ಸಂಕಾಳನ್ನು ಕೊಟ್ಟು ಮದುವೆ ಆಗ್ತಾನ. ಆದ್ದರಿಂದ ಈ ಮೂರು ಅಪೋಸಿಟ್ ಟೀಮ್ದವರು ಪ್ಲಸ್ ರಾಷ್ಟ್ರಕೂಟರ ನಡುವೆ ಏನಾಯಿತು? ರಿಲೇಶನ್ಶಿಪ್ ಬೆಳೀತು. ಯಾವುದು ಬೆಳೀತು? ವೈವಾಹಿಕ ಸಂಬಂಧ ಬೆಳೀತು, ವಿವಾಹ ಸಂಬಂಧ ಬೆಳೀತು. ಅವರೆಲ್ಲ ಏನಾದರೂ ರಿಲೇಷನ್ಸ್ ಆದರು. ಇದರಿಂದ ಏನಾಯಿತು? ಇಲ್ಲಿ ಸಂಘರ್ಷಗಳು ನಿಂತು ಹೋದವು.
ನಿಂತು ಹೋದ ಕಾರಣ ಏನಾಯಿತು, ಈ ನಮ್ಮ ರಾಷ್ಟ್ರಕೂಟರ ಸಾಮ್ರಾಜ್ಯ ಹಲವಾರು ಸಾಂಸ್ಕೃತಿಕ ಕೊಡುಗೆಗಳನ್ನು ಕೊಡ್ತಾ ಮುಂದುವರಿತದೆ. ಓಕೆ, ಇನ್ನೊಮ್ಮೆ ಹೇಳತ್ತೀನಿ ನೋಡ್ರಿ, ಚಂದಾಗಿ ನೆನಪಿಟ್ಟುಕೊಳ್ರಿ. ನೀತಿ ಮಾರ್ಗ ಎರೆಗಂಗನಿಂದ ಸೋಲನ್ನುಂಡ ಅಮೋಘ ವರ್ಷ ಅಥವಾ ಸಾಮಾನ್ಯ ಶಕ ಎಂಟುನೂರ ಐವತ್ತಾರರ ರಾಜರಾಮುಂಡ ಕದನದಲ್ಲಿ ಸೋತ ಅಮೋಘ ವರ್ಷ ತನ್ನ ಸಂಘರ್ಷವನ್ನು ಕೈಬಿಟ್ಟು, ತನ್ನ ಸಂಘರ್ಷ ಹೊಡೆದಾಟ ಯುದ್ಧಗಳನ್ನು ಕೈ ಬಿಡ್ತಾನೆ. ಅವಾಗ ಬಿಟ್ಟು ವೈವಾಹಿಕ ಸಂಬಂಧಕ್ಕೆ ಮುಂದಾಗ್ತಾನೆ. ಒಬ್ಬ ಮಗಳಾದ ಚಂದ್ರಲಭೆಯನ್ನು ಒಬ್ಬ ಒಬ್ಬ ಮಗಳಾದ ಅದರ ಅಮೋಘ ವರ್ಷನ ಒಬ್ಬ ಮಗಳಾದ ಚಂದ್ರಲಭೆಯನ್ನು ಗಂಗರ ದೊರೆ ಭೂತಂಗನಿಗೆ ಮದುವೆ ಮಾಡಿಕೊಡ್ತಾನ. ಇನ್ನೊಬ್ಬ ಮಗಳಾದ ಸೀತಾ ಮಹಾದೇವಿಯನ್ನು ಮೂರನೇ ವಿಜಯಾದಿತ್ಯನ ಮಗ it means Vishnuvardhana ಕೊಟ್ಟ ಮದುವೆ ಮಾಡ್ತಾಳ ಮಾಡ್ತಾನ. ಅದಂತರ ಇನ್ನೊಬ್ಬ ಮಗಳಿರ್ತಾರೆ ಸಂಕಾಳನ್ನು ಕಂಚಿಯ ಪಲ್ಲವರ ದೊರೆ ನಂದಿವರ್ಮನಿಗೆ ಕೊಟ್ಟ ಮದುವೆ ಮಾಡ್ತಾನ. ಆದ್ದರಿಂದ ಇಲ್ಲಿ ಕಂಚಿ ಪಲ್ಲವರು ಕೂಡಿದರು, ಅದರ ನಂತರ ಚಾಲುಕ್ಯರು ಕೂಡಿದರು. ಅಷ್ಟೇ ಅಲ್ಲದೆ ಮುಂದುವರೆದು ಯಾರು ಕೂಡಿದರು, ಕಂಚಿ ಕಂಚಿಯ ಪಲ್ಲವರು ಕೂಡಿದರು, ಚಾಲುಕ್ಯದರೇ ಆಗಿರ್ತಕ್ಕಂಥ ಅಥವಾ ವೆಂಗಿ ಚಾಲುಕ್ಯರು ಕೂಡಿದರು. ಮತ್ತೊಂದು ಸಾಮ್ರಾಜ್ಯ ಕೂಡಿ ಟೋಟಲ್ ನಾಲ್ಕು ಸಾಮ್ರಾಜ್ಯಗಳು. ಮತ್ತೊಂದು ಸಾಮ್ರಾಜ್ಯ ಯಾವುದು ಸ್ನೇಹಿತರ, ನಾನು ನಿಮ್ಗೆ ಆಲ್ರೆಡಿನೂ ಹೇಳಿದ್ದೀನಿ ರೀ, ಇದು ಸಹ ಇಂಪಾರ್ಟೆಂಟಾ. ಇಲ್ಲಿಂದ ಆತ ಬುದ್ಧಿ ಕಲಿತಾನ ಗಂಗಾ ಸಾಮ್ರಾಜ್ಯ. ಈ ನಾಲ್ಕು ಸಾಮ್ರಾಜ್ಯರು ಕೂಡಿ ರಾಷ್ಟ್ರಕೂಟರ ರಿಲೇಶನ್ಶಿಪ್ ಬೆಳೀತದ. ಅದರಿಂದ ಈ ನಾಲ್ಕು ಸಾಮ್ರಾಜ್ಯಗಳು ರಿಲೇಶನ್ಶಿಪ್ದಾಗ ಎಡೆ ಮಾಡ್ಕೋತಾವ. ಅದನಂತರ ಮುಂದುವರೆದು ಏನೇನಾಗ್ತದ ನೋಡ್ಕೊಳ್ರಿ. ನೀಲಗುಂದ ಆಗಿರಬಹುದು, ಸಿರೂರಿನ ಶಾಸನಗಳು ಅಮೋಘ ವರ್ಷನು ಅಂಗ, ವಂಗ, ಮಗಧ, ಮಾಳವ, ವೆಂಗಿ ಅಕ್ಕಪಕ್ಕದ ರಾಜ್ಯಗಳ ರಾಜರಿಂದ ಗೌರವಿಸಲ್ಪಟ್ಟಿದೆ ಎಂದು ತಿಳಿಸ್ತಾರೆ. ಸ್ನೇಹಿತರ, ಶಾಸನಗಳ ಬಗ್ಗೆ ಚಂದಂಗೆ ಓದ್ಕೊಳ್ರಿ. ಇತ್ತೀಚೆಗೆ ಶಾಸನ ಕೊಡ್ತಾರೆ, it means Sirur ಶಾಸನ ಅಂತ ಕೊಡ್ತಾರೆ, ಇದ್ರ ಅಪೋಸಿಟ್ ಕೊಟ್ಟಿರ್ತಾರೆ, ಹೊಂದಿಸಿ ಬರೆಯಿರಿ ಅಂತ ಕರಿತೀರಿ ನೋಡ್ರಿ, ಹೊಂದಿಸಿ ಬರೀರಿ ಹೆಚ್ಚಾಗ್ತಾವ. ಆದ್ದರಿಂದ ನೀಲಗುಂದ ಶಾಸನ ಇರಬಹುದು ಮತ್ತು ಸಿರೂರಿನ ಶಾಸನಗಳಿರುವುದು ಅಮೋಘ ವರ್ಷನ್ಗೆ ಏನನ್ನ ಹೊಗಳ್ಯಾವಂದ್ರೆ ಈತ ಅಂಗ ಇರಬಹುದು, ವಂಗ ಇರಬಹುದು, ಮಗಧ ಇರಬಹುದು, ಮಾಳವ ಇರಬಹುದು, ವೆಂಗಿ ಇರಬಹುದು ಮತ್ತು ಅಕ್ಕಪಕ್ಕದ ಇಷ್ಟೆಲ್ಲ ಬಿಟ್ಟು ಇನ್ನು ಉಳಿದಿರತಕ್ಕಂಥ ಸಣ್ಣ ಪುಟ್ಟ ರಾಜ್ಯಗಳಿಂದ ಏನಾಯಿತು, ಆತನನ್ನು ಗೌರವಿಸಲ್ಪಟ್ಟಿದೆ. ಅಮೋಘ ವರ್ಷನಿಗೆ ಗೌರವ ಸ್ಥಾನ ಕೊಟ್ಟಿವೆ. ಆತನಿಗೊಂದು ಶಾಲು, ಒಂದು ಬಾಳಿಕೈ, ಅದ್ರಾಗ ಆಪಲ್ಲು, ಒಂದು ತಾಟೆ ಹಾಕಿ ಪದಶೀರ್ ಕುರ್ಚಿ ಮೇಲೆ ಕುಣಿಸಿ ಅದನ್ನ ಕೈಯಾಗ ಕೊಟ್ಟು ಅವ ಮ್ಯಾಲೊಂದು ಹಾರ ಹಾಕಿ ಶಾಲು ಹಾಕಿ ಪದಶೀರ್ ಮಾಡಿ ಅವಂಗ ನಮಸ್ಕಾರ ಮಾಡ್ಯಾರ. ಯಾರಿಗೆ? ಅಮೋಘ ವರ್ಷನಿಗೆ. ಯಾವ ಯಾವ ಸಾಮ್ರಾಜ್ಯಗಳು? ಅಂಗ, ವಂಗ, ಮಗಧ, ಮಾಳ್ವ, ವೆಂಗಿ, ಅಕ್ಕಪಕ್ಕದ ರಾಜ್ಯಗಳು. ಓಕೆ, ಕ್ಲಿಯರ್? ಅಗದಿ ಈಸಿ, ಅಗದಿ ಈಸಿ ಹೇಳಕತ್ತೀನಿ ರೀ. ಚಂದಂಗೆ ಕೇಳ್ರಿ, ಎಕ್ಸಾಮ್ ಕ್ರ್ಯಾಕ್ ಮಾಡ್ಕೊಡ್ರಿ. ಓಕೆ ಸ್ನೇಹಿತರೆ, ಇನ್ನು ಮುಂದುವರೆದು ನೋಡ್ಕೊಳ್ರಿ.
ಅಮೋಘವರ್ಷ ತನ್ನ ಕೊನೆಯ ದಿನಗಳಲ್ಲಿ ಯುವರಾಜನಾದ ಕೃಷ್ಣನ ದಂಗೆಯನ್ನು ಎದುರಿಸಬೇಕಾಯಿತು. ಕೃಷ್ಣ ಇರ್ತಾನ, ಆ ಕೃಷ್ಣ ಅಂದ್ರೆ ಕೊನೆಯ ಅಂದ್ರೆ ಲಾಸ್ಟ್ ದಿನಗಳಲ್ಲಿ, ಅಂದ್ರೆ ಕೊನೆಯ ದಿನಗಳಲ್ಲಿ ಕೃಷ್ಣನ ದಂಗೆಯನ್ನು ಎದುರಿಸಬೇಕಾಯಿತು. ಆತನ ದಂಡನಾಯಕ ಮೊದಲೇನಿದ್ಲ ಬಂಕೇಶ, ಆತನ ದಂಡನಾಯಕ ಇರ್ತಾನ, ಅತ್ಯಂತ ಸಮರ್ಥವಾಗಿ ಎದುರಿಸ್ತಾನ ಮತ್ತು ಕೃಷ್ಣ ಪಶ್ಚಾತ್ತಾಪದಿಂದ ಬದಲಾಗ್ತಾನ. ಅಮೋಘವರ್ಷ ಕೊನೆಯ ದಿನಗಳಲ್ಲಿ ಅಂದ್ರೆ ಇನ್ನೇನು ಸಾಯುವ ಸಮಯದಲ್ಲಿ ಅಥವಾ ತನ್ನ ರಾಜ್ಯಾಭಿಷೇಕ ಬಿಡುವ ಸಮಯದಲ್ಲಿ ಈ ಕೃಷ್ಣ ಇದ್ದವ ಏನು ಮಾಡ್ತಾನೆ, ದಂಗೆ ಮಾಡ್ತಾನೆ. ಯಾರು? ಅಮೋಘ ವರ್ಷನ ಮೇಲೆ. ಅವಾಗ ಏನಾಗ್ತದ, ಅಮೋಘ ವರ್ಷ ತಲೆ ಕೆಟ್ಟ ಬಂಕೇಶನ್ ಫೋನ್ ಹಚ್ಚಿ ಕರ್ಸಾನ. ಹೇ ಬಂಕೇಶ್ ಬಂಕೇಶ್ ಕಮ್ ಇನ್ ಸೈಡ್ ಅಂತಾನೆ. ಏನಾತ್ರೀ ರಾಜರತನ ಬಂಕೇಶ, ಹಿಂಗೆ ನಿಂಗಪ್ಪ ಕೃಷ್ಣ ಒಟ್ಟ ದಾಳಿ ಮಾಡತ್ತಾನ ನಮ್ಮ ಮೇಲೆ, ಹೆಂಗೆ ಮಾಡೋದು? ನೀವು ಯಾಕೆ ಹಂಜರಿ, ಏನು ಅದಲ್ಲ ಎಷ್ಟು ಯುದ್ಧಗಳು ನೋಡಿಲ್ಲ ಅಂತಾವ, ಹೊರಗುನ್ ಬರ್ರಿ ಅತ್ ಹೋಗಿ ಕೃಷ್ಣನ ಹಿಗ್ಗಾ ಮುಗ ಬಡಿತಾನೆ. ಮಗನ ತಿರುಗಾಡಿ ಬಡ ಸೋಲಿಸಿ ಪಶ್ಚಾತ್ತಾಪ ಕಪಾಳ ಕಪಾಳ ಕುಡಿತಾನೆ. ಪಶ್ಚಾತ್ತಾಪ ಆಗಿರ್ತಕ್ಕಂಥ ಕೃಷ್ಣ ನೊಂದು, ಏ ಅಪ್ಪ ನಾ ಯಾನ್ ಮಾಡಿದ್ನು ಅಂತ ಹೇಳಿ ಕೃಷ್ಣ ಸೋತು ಬಿಡ್ತಾನೆ. ಈಗ ಬಂಕೇಶ ಗೆದ್ದ, ಕೃಷ್ಣ ಸೋತು ಬಿಟ್ಟ. ಈ ವಿಜಯದ ನೆನಪಿಗಾಗಿ ಅಮೋಘ ವರ್ಷನು ಬಂಕೇಶನ ಹೆಸರಿನಲ್ಲಿ ಬಂಕಾಪುರ ಎಂಬ ನಗರವನ್ನೇ ನಿರ್ಮಿಸ್ತಾನ. ಬಂಕೇಶನು ಬನವಾಸಿಯ ರಾಜ್ಯಪಾಲನಾಗಿ ನೇಮಿಸ್ತಾನ. ಓಕೆ, ಈಸಿ ತಿಳಿತೋ ಇಲ್ರಿ ನಮ್ಮ ಹೇಳಿ ನೋಡ್ರಿ. ಈಗ ಯಾರಿದ್ರಿ? ಅಮೋಘ ವರ್ಷ ಇದು. ಅಮೋಘ ವರ್ಷನ ಮೇಲೆ ಕೃಷ್ಣ ದಾಳಿ ಮಾಡಿದ. ಅಮೋ ಈಚೆ ಕಡೆ ಅಮೋಘ ವರ್ಷ, ಈಚೆ ಕಡೆ ಕೃಷ್ಣ ಇದು. ಇವು ಅಮೋಘ ವರ್ಷ, ಇವು ಕೃಷ್ಣ ಇದು. ಇವು ಇಲ್ಲಿ ದಾಳಿ ಮಾಡೋ ಕಾರಣ ಏನು ಗೊತ್ತಾತು, ಅಮೋಘ ವರ್ಷ ಕೆಟ್ಟ ತಲೆ ಕೆಟ್ಟ. ಇವು ತಲೆ ಕೆಟ್ಟು ಯಾರಿಗೆ ಫೋನ್ ಮಾಡಿದ? ಬಂಕೇಶಿಗೆ ಫೋನ್ ಮಾಡಿದ. ಬಂಕೇಶ್ ಅವನ ದಂಡನಕ್ಕೆ ಬಂಕೇಶ್ ಕೊಡ, ಬಂಕೇಶ್ ಬಂಕೇಶ್ ಹಿಂಗಿನ ಆಗೈತಪ್ಪ ಒಟ್ಟ ಇವ್ ಕೃಷ್ಣ ತಲೆ ಕೆಡ್ಸತನ ಬಾ. ಬಂಕೇಶ್ ಬಂದ ಕೃಷ್ಣಕ್ಕೆ ಹೋಗಿ ಹಿಗ್ಗಾ ಮುಗ್ಗ ಬಡ್ದು ಕಪಾಳ್ ಕಪಾಳ್ ಬಡ್ದು ಸೋಲಿಸಿದ. ಇಲ್ಲಿ ಏನು ಈ ಬಂಕೇಶ್ ಏನು ಇದು ಗೆದ್ದು ನೋಡ್ರಿ, ಬಂಕೇಶ್ ಏನು ಗೆದ್ದಿಲ್ಲ, ಆ ಬಂಕೇಶ್ ಗೆಲ್ಲನ ಅಮೋಘ ವರ್ಷ ಫುಲ್ ಖುಷಿದಾಗ ಫುಲ್ ಹ್ಯಾಪಿ ಆದ್ರೆ ಅಮೋಘ ವರ್ಷನ್ಕ ಅಗದಿ ಫುಲ್ ಖುಷಿದಾಗ ಕುಣಿದಾಡಿ ಪೇಡೆ ಪೇಡೆ ಎಲ್ಲ ಊರಿಗೆಲ್ಲ ಕೊಟ್ಟು ಪೇಡೆ ಹಂಚಿಬಿಟ್ಟು. ಅವ ಪೇಡೆ ಹಂಚಿದ ನಂತರ ಏನು ಮಾಡಿದ, ಇವನ ಹೆಸರು ಉಳಿಬೇಕಂತೇಳಿ ಬಂಕೇಶ, ಅದೇನು ದಂಡನಾಯಕ ಇದ್ಲ ಅಮೋಘ ವರ್ಷ ದಂಡನಾಯಕ ಇರ್ತ ಬಂಕೇಶ್, ಆ ಬಂಕೇಶನ ಹೆಸರಿನಲ್ಲೇ ಒಂದು ಬಂಕಾಪುರ ನಗರವನ್ನೇ ನಿರ್ಮಿಸಿದ ನಮ್ಮ ಅಮೋಘ ವರ್ಷ. ಅಷ್ಟೇ ಅಲ್ಲದೆ ಬಂಕೇಶನ ಹೆಸರು ಬಂಕಾಪುರ ನಿರ್ಮಿಸಿದ. ಆ ಬಂಕೇಶ ಇರತಕ್ಕಂಥ ಅವನನ್ನು ಬನವಾಸಿಯ ರಾಜ್ಯಪಾಲನಾಗಿ ಮಾಡಿದ. ಬನವಾಸಿಯ ರಾಜ್ಯಪಾಲ ಗವರ್ನರ್ನನ್ನಾಗಿ ಮಾಡಿದ. ಓಕೆ, ಈಸಿಯಾಗಿ ಹೇಳತ್ತಾನ, ಕತಿ ಟೈಪ್ದಾಗ ಹೇಳತ್ತಾನ, ಹಿಸ್ಟ್ರಿ ಐತಿ, ಚಂದಂಗೆ ಕತಿ ಕೇಳ್ರಿ, ನೆನಪಿಟ್ಕೊಡ್ರಿ. ಸಾಧ್ಯವಾದ್ರೆ ಸ್ನೇಹಿತರ ನಿಮ್ಮದೇ ಆದಂಥ ಶಾರ್ಟ್ ನೋಟ್ಸ್ ಇರಲಿ. ಎಕ್ಸಾಮ್ ಸಮೀಪ ಬಂದವ್ರಿ ಸರ, ಏನು ಓದಿದ ನೆನಪಿಳುವಾಗಿತ್ತು ಎಕ್ಸಾಮ್ಗಿಂತ ಮೊದಲು ಪ್ರಿಪರೇಷನ್ ಮಾಡಿ ನಿಮ್ಮದೇ ಆದ ಶಾರ್ಟ್ ನೋಟ್ಸ್ ಇಟ್ಕೊಂಡಿದ್ದೆ ಆದಲ್ಲಿ ಎಕ್ಸಾಮ್ ಹತ್ತು ದಿನ ಇರ್ತಾ ಐದರಿಂದ ಆರು ಸರ್ಪಿ ನೀವು ರಿವಿಷನ್ ಮಾಡ್ಬೋದು. ಅವಾಗ ನೀವು ಸರಣ ಕೆ ಸದಾಶಿವ ಸರ್ ಬುಕ್ಕ ಓದ್ತನ್ರಿ ಎಕ್ಸಾಮ್ ಹತ್ತು ದಿನ ಐತಂದ್ರೆ it is call impossible ಸ್ನೇಹಿತರ. ಆದ್ದರಿಂದ ಬೇಸಿಕ್ ಟು ಹೈ ಲೆವೆಲ್ ಕ್ಲಾಸ್ಗಳು ಹೊಂಟಾವ, ನಿರಂತರವಾಗಿ ಕ್ಲಾಸ್ಗಳು ಹೊಂಟಾವ. ಅನಿವಾರ್ಯ ಕಾರಣಗಳಿಂದ ಇರಲ್ಲ, ನಾವು ಒಪ್ಕೋತೀವಿ, ಬಟ್ ನಿರಂತರವಾಗಿ ಐತಿ, ಕತಿ ಟೈಪ್ದಾಗ ಹೇಳಕತ್ತೀವಿ. ಚಂದಂಗಿ ಕ್ಲಾಸ್ ನೋಡ್ರಿ, ಸಾಧ್ಯವಾದ ನೋಟ್ಸ್ ಮಾಡ್ಕೊಡ್ರಿ, ನಿಮ್ಮ ತೆಕ್ಕು ಬುಕ್ ಇದ್ರೆ ಓದ್ಕೊಳ್ರಿ. ಒಮ್ಮೆ ಬೇಸಿಕ್ ಟು ಹೈ ಲೆವೆಲ್ ಓದ್ಕೊಂಡು ನೋಟ್ಸ್ ಮಾಡಿ ಇಟ್ಕೊಡ್ರಿ, ಎನಿ ಎಕ್ಸಾಮ್ ಕ್ರ್ಯಾಕ್ ಮಾಡ್ಕೋತ ಹೋಗ್ರಿ ಸ್ನೇಹಿತರ.
ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಅದರಾಗೂ ಪರ್ಟಿಕ್ಯುಲರ್ಲಿ ಎಸ್ ಎಸ್ ಎಲ್ ಸಿ ಇರ್ಬೋದು ಮತ್ತು ಪಿ ಯು ಸಿ ಇರ್ಬೋದು, ಈ ಡಿಗ್ರಿ ಕಲಿಯತ್ತಾರ ಆ ಸ್ಟೂಡೆಂಟಿಗೆ ಮಾತ್ರ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗ್ತದೆ. ಯಾರು P S S L C ಹಿಡಿದು ನೋಡಕ್ಕೆ S S L C P U C ಮುಗಿಬಿಡೋದು ಚಂದಾಗಿ ವಿಡಿಯೋ ನೋಡ್ತಿರ್ಲಿ. ಪಿ ಯು ಸಿ ಮುಗಿದು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಹಿಡ್ಕೋತೀರಿ. ಅಷ್ಟು ಭಾರಿ ಕತಿ ಟೈಪ್ ವಿಡಿಯೋ ಹೇಳಕತ್ತೀನಿ ನಾ ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ. ಇನ್ನು ಮುಂದೆ ಸ್ವಲ್ಪ ಇನ್ನೊಂದು ಇಬ್ಬರು ವಿದ್ಯಾರ್ಥಿಗಳನ್ನ ಹುಡುಕಾಡಕತ್ತೀವಿ ನಾವು, ವಿಡಿಯೋ ಮಾಡೋ ಶಕ್ತಿ ಇದ್ದವ್ರಿಗೆ ಇಲ್ಲಿ ಅಪ್ಲೋಡ್ ಮಾಡುವ ಒಟ್ಟು ಪ್ರಾಮಾಣಿಕ ಪ್ರಯತ್ನ ಮಾತ್ರ ಮಾಡತ್ತೀವಿ ರೀ. ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಈಗ ಬಂಕೇಶನ ಹೆಸರಿನಾಗ ಬಂಕಾಪುರ ಆಯ್ತು. ನೆಕ್ಸ್ಟ್ ಅಮೋಘವರ್ಷನು ಧಾರ್ಮಿಕ ಸಹಿಷ್ಣು, ಶಾಂತಿ ಪ್ರಿಯನು ಮತ್ತು ಸ್ವಂತ ವಿದ್ವಾಂಸ. ಅಂದ್ರೆ ಸ್ವಂತ ವಿದ್ವಾಂಸ ಅಂದ್ರೆ ಆತ ಸಹ ಕತೆಗಳನ್ನಾಗಿರೋದು, ಕತೆ ಅನ್ನೋ ಸಾಹಿತ್ಯಕ್ಕೆ ಬರಿತಿದ್ದ, ಬುಕ್ ಬರಿತಿದ್ದ, ಒಟ್ಲಿ ಬುಕ್. ಆತ ಸಹ ಏನು ಮಾಡ್ತಿದ್ದ, ಬುಕ್ಕನ್ನು ಬರೀತಿದ್ದ. ಇಟ್ಟು ನೆನ್ಪಿಟ್ಟುಕೊಟ್ರಿ. ರಾಜ್ಯದ ಜನರನ್ನು ಕ್ಷಾಮದಿಂದ, ಕ್ಷಾಮ ಅಂದ್ರೆ ಏನ್ರಿ, ಬರಗಾಲ ಆಗಿರ್ಬೋದು, ಮಳೆ ಆಗಿರ್ಬೋದು, ಮಳೆ ಆಗದೇ ಇರ್ಬೋದು, ಎಲ್ಲ ಬರಗಾಲ ಬಿದ್ದು ಭೂಮಿ ಬಿರುಕು ಬಿಟ್ಟಿರುತ್ತೆ. ಇದಕ್ಕೇನಂತಾರೆ ಕ್ಷಾಮ. ಕೊಲ್ಲಾಪುರದ ಮಹಾಲಕ್ಷ್ಮಿ ಅದಲ್ರಿ, ನಮ್ಮ ಎಮ್ ಎಚ್ದಾಗ ಐತಿ ನೋಡ್ರಿ, ಯಾರು ಹೋಗಿಲ್ಲ ಹೋರಿ. ಕೊಲ್ಲಾಪುರದ ಮಹಾಲಕ್ಷ್ಮಿ ತನ್ನ ಕೈ ಬೆರಳನ್ನು ಕತ್ತರಿಸಿ ಅರ್ಪಿಸಿದನೆಂದು ಸಂಜಾನ ಶಾಸನ ತಿಳಿಸುತ್ತದೆ. ಹೌದಲ್ರಿ ಸ್ನೇಹಿತರ? ಕೊಲ್ಲಾಪುರದ ಮಹಾಲಕ್ಷ್ಮಿ ಕೈ ಮುಗಿರಿ, ಕೊಲ್ಲಾಪುರ ಮಹಾಲಕ್ಷ್ಮಿ ನೌಕರಿ ಮಾಡುವ ಅಂತೇಳಿ ಮುಗಿರಿ. ಆ ಕೊಲ್ಲಾಪುರದ ಮಹಾಲಕ್ಷ್ಮಿ ತನ್ನ ಕೈ ಬೆರಳನ್ನು ಕತ್ತರಿಸಿ ಅರ್ಪಿಸಿ, ಓ ಕೊಲ್ಲಾಪುರ ಮಹಾಲಕ್ಷ್ಮಿ ದಯವಿಟ್ಟು ನಮ್ಮ ಜನರ ಕ್ಷಾಮದಾಗ ಅದಾರವ, ಅವ್ರಿಗೆ ಕುಡಿಯಾಕ ನೀರಲ್ಲ, ದಯವಿಟ್ಟು ಮಳಿ ಬರಂಗ್ ಮಾಡುವ ಅಂತೇಳಿ ತನ್ನ ಬೆರಳನ್ನು ಕತ್ತರಿಸಿ ದೇವರಿಗೆ ಅರ್ಪಿಸಿದ ಸಾಮ್ರಾಟ ಈ ನಮ್ಮ ಅಮೋಘ ವರ್ಷ ಸ್ನೇಹಿತರ. ಅಮೋಘ ವರ್ಷ ಇದು ಆಗೇತಿ. ಹಿಂಗೆ ಕಟ್ ಮಾಡಿ ಕೊಟ್ಟಂತ ಯಾವ ತಿಳಿಸುತ್ತೆ ನಮ್ಗೆ ಸಂಜಾನ ಅನ್ನೋ ಒಂದು ಶಾಸನ ಐತಿ. ಆ ಸಂಜಾನ ಶಾಸನದಲ್ಲಿ ಇದು ಉಲ್ಲೇಖ ಐತಿ. ಕ್ಷಾಮದಿಂದ ಜನರನ್ನು ಪಾರು ಮಾಡಲು ಅಮೋಘ ವರ್ಷನು ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಹೋಗಿ ಕಾಲು ಬಿದ್ದು ಭಂಡಾರ ಹಚ್ಕೊಂಡು ತನ್ನ ಬೆರಳನ್ನು ಕತ್ತರಿಸಿ ಕೊಟ್ಟನೆಂದು ಸಂಜಾನ ಶಾಸನ ತಿಳಿಸ್ತದ ಸ್ನೇಹಿತರ. ಈತ ಸ್ವಂತ ಪಂಡಿತ ಅಂತ ನಾವಾಗ ಹೇಳಿದ್ನಿ, ಸ್ವಂತ ವಿದ್ವಾಂಸ ಇದ್ದ ಈತ, ಸ್ವಂತ ಕಲೆಗಾರನಿದ್ದ, ಹಲವಾರು ರೀತಿ ಬುಕ್ಗಳನ್ನು ಬರೆದು ಕಲ್ಕೊಂಡು ಬಿಟ್ಟಿದ್ದ. ಇವು ಸಹ ಫುಲ್ ಸ್ಟಡಿ ಮಾಡಿಬಿಟ್ಟಿದ್ದ. ಬಟ್ಟೆ ಫುಲ್ ಸ್ಟಡಿ ಮಾಡಿ ನೀವು ಹೆಂಗೆ ಶಾರ್ಟ್ ನೋಟ್ಸ್ ಮಾಡ್ತೀರ ಹಂಗೆ ಒಂದು ಬುಕ್ಕನ್ನು ಬರೆದು ಬಿಟ್ಟಿದ್ದ. ಒಂದಕ್ಕಿಂತ ಒಂದು ಮೂರ್ನಾಲ್ಕು ಬುಕ್ಕ ಬರೆದ. ಅದರ ಇಂಪಾರ್ಟೆಂಟ್ ಅತಿ ಹೆಚ್ಚು ಕ್ವಶನ್ ಆಗಿದೆ ಈ ಬುಕ್ಕ ಸ್ನೇಹಿತರ. ಪ್ರಶ್ನೋತ್ತರ ರತ್ನಮಾಲಾ ಎಂಬ ಕೃತಿಯನ್ನು ಸಂಸ್ಕೃತದಲ್ಲಿ ರಚನೆ, ಇದು ಸಹ ಇಂಪಾರ್ಟೆಂಟ. ಅಮೋಘವರ್ಷ ನೃಪತುಂಗನ ಕೃತಿ ಯಾವುದಂತಂದ್ರೆ ಪ್ರಶ್ನೋತ್ತರ ರತ್ನಮಾಲಾ ಸ್ನೇಹಿತರ. ಪ್ರಶ್ನೋತ್ತರ ರತ್ನಮಾಲ ಯಾವ ಭಾಷೆಯಲ್ಲಿ ಐತಿ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಐತಿ. ಪ್ರಶ್ನೋತ್ತರ ರತ್ನಮಾಲ ಯಾವ ಭಾಷೆ? ಸಂಸ್ಕೃತ ಭಾಷೆಯಲ್ಲಿ ಐತಿ. ಮತ್ತು ಪ್ರಶ್ನೋತ್ತರ ಇದು P C question K M Suresh sir ಅದಲ್ರಿ, ಮತ್ತು ಅದು ಬೇರೆ ಇದು ಬೇರೆ. K M Suresh sir book P C old question bank ಅಂತ ಬರ್ತದೆ, ಅದನ್ನಲ್ರಿ. ಅವನ್ ಸಹ ಒಂದು ಪ್ರಶ್ನೋತ್ತರ ರತ್ನಮಾಲ ಅಂತ ಬರೆದ, ಇದು ಸಂಸ್ಕೃತ ಒಳಗೈತಿ ಸ್ನೇಹಿತರ. ಅಷ್ಟೇ ಅಲ್ಲದೆ ಮುಂದುವರೆದು ಮತ್ತೇನೇನು ಮಾಡಿದ ಸ್ನೇಹಿತರನ್ನು, ಜೀನ ಸೇನಾಚಾರ್ಯ ಆಗಿರಬಹುದು, ಮಹಾವೀರಾಚಾರ್ಯ ಆಗಿರಬಹುದು, ಶಕ್ತಾಯನ ಆಗಿರಬಹುದು, ಶ್ರೀ ವಿಜಯ್ ಮುಂತಾದ ವಿದ್ವಾಂಸರಿಗೆ ಆಶ್ರಯ ನೀಡಿದ್ದ. ಸ್ವಂತ ಕವಿನ ಅದಾನಿವ ಮತ್ತು ಆಶ್ರಯ ನೀಡತಾನ, ಅದ್ರಾಗ ಏನೈತಿ. ಬಟ್ ನೆನಪಿಟ್ಟುಕೊರಿ, ಶ್ರೀ ವಿಜಯನಿಂದ ರಚಿಸಲ್ಪಟ್ಟ ಕವಿರಾಜ ಮಾರ್ಗ ಕನ್ನಡದ ಮೊದಲ ಕೃತಿಯಾಗಿದೆ. ನೋಡ್ರಿ, ಶ್ರೀ ವಿಜಯನಿಂದ ರಚಿಸಲ್ಪಟ್ಟ ಕವಿರಾಜ ಮಾರ್ಗ ಕನ್ನಡದ ಮೊದಲ ಕೃತಿಯಾಗಿದೆ. ಇದು ಸಹ ಇಂಪಾರ್ಟೆಂಟ್, ಹಲವಾರು ಎಕ್ಸಾಮ್ನಲ್ಲಿ ಕ್ವಶನ್ ಆಗಿದಾವ. ಕವಿರಾಜ ಮಾರ್ಗ ಬರೆದವರು ಯಾರು? ಶ್ರೀ ವಿಜಯ. ಕವಿರಾಜ ಮಾರ್ಗ ಯಾರಿಂದ ಬರೆಯಲ್ಪಟ್ಟಿದೆ? ಶ್ರೀ ವಿಜಯ. ಶ್ರೀ ವಿಜಯನ ಕೃತಿ ಯಾವುದು? ಕವಿರಾಜ ಮಾರ್ಗ. ಸ್ನೇಹಿತರೆ, ಶ್ರೀ ವಿಜಯ ಮತ್ತು ಅಮೋಘ ವರ್ಷನ ಬಗ್ಗೆ, ಶ್ರೀ ಕವಿರಾಜ ಮಾರ್ಗದ ಬಗ್ಗೆ ಕನ್ಫ್ಯೂಸ್ ಇತ್ತು ಸ್ನೇಹಿತರೆ. ಇವತ್ತು ಎನ್ ಇದು ಪಿ ಯು ಟೆಕ್ಸ್ಟ್ ಬುಕ್ನಲ್ಲಿ ಸಹ ಶ್ರೀ ವಿಜಯನಿಂದ ಬರೆಯಲ್ಪಟ್ಟ ಕವಿರಾಜ ಮಾರ್ಗ ಅಂತೈತಿ. ನಿಮ್ಗೆ ಏನಾದರೂ ಎಮ್ ಸಿ ಕ್ಯೂ ಇತ್ತಂದ್ರೆ ಸ್ನೇಹಿತರೆ ದಯವಿಟ್ಟು ಎರಡು ನೆನ್ಪಿಟ್ಕೊಳ್ರಿ. ಅಮೋಘ ವರ್ಷ ಇತ್ತು, ಅಮೋಘ ವರ್ಷ ಹಾಕ್ರಿ, ಶ್ರೀ ವಿಜಯ ಇತ್ತು, ಶ್ರೀ ವಿಜಯ ಹಾಕ್ರಿ. ಆದ್ರೆ ಇತ್ತೀಚೆಗೆ ಎಲ್ಲ ಅಪ್ಡೇಟ್ ಆಗಿದ್ದಾರೆ, ಆಲ್ಮೋಸ್ಟ್ ಶ್ರೀ ವಿಜಯನ ಬರ್ತದೆ, ನೆನ್ಪಿಟ್ಕೊಳ್ರಿ ಒಟ್ಟ. ಓಕೆ ನೋಡ್ರಿ, ಶ್ರೀ ವಿಜಯನಿಂದ ರಚಿಸಲ್ಪಟ್ಟ ಕವಿರಾಜ ಮಾರ್ಗ ಕನ್ನಡ ಮೊದಲ ಕೃತಿಯಾಗಿದ್ದು ಅದು ಸಹ ಅಮೋಘ ವರ್ಷನ ಕಾಲದಲ್ಲಿ ಬರ್ತು. ಮಾನ್ಯಕೇಟು ಇವನ ಕಾಲದಲ್ಲಿ ರಾಜಧಾನಿಯಾಗಿತ್ತು. ಮಾನ್ಯಕೇಟ ಸ್ನೇಹಿತರು ಗೊತ್ತಿಲ್ಲ, ರಾಷ್ಟ್ರಕೂಟರದ್ದು ಮಾನ್ಯಕೇಟ ಇವನ ಕಾಲದ ರಾಜಧಾನಿ ತುಂಬಾ ಪ್ರಸಿದ್ಧ ಮತ್ತು ಡೆವಲಪ್ ಆಯಿತು. ಅವಾಗ ಒಬ್ಬ ವಿದೇಶಿ ಪ್ರವಾಸಿ ಬಂದಿರ್ತಾನ, ಆತನ ಹೆಸರೇ ಸುಲೈಮನ್. ಸುಲೈಮನ್ ಸಾಮಾನ್ಯ ಶಕ ಎಂಟುನೂರ ಹದಿನೈದರಲ್ಲಿ ಸ್ನೇಹಿತರೆ, ಎಂಟುನೂರ ಹದಿನೈದು ಎಂಟುನೂರ ಐವತ್ತೊಂದರ ಸಾರಿ ಎಂಟುನೂರ ಐವತ್ತೊಂದರಲ್ಲಿ ಈತನ ರಾಜ್ಯದ ಅಂದ್ರೆ ಮಾನ್ಯಕೇಟಕ್ಕೆ ಭೇಟಿ ನೀಡ್ತಾನ. ಇವನು ರಾಷ್ಟ್ರಕೂಟರ ಸಾಮ್ರಾಜ್ಯ ಜಗತ್ತಿನ ನಾಲ್ಕು ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ, ಜಗತ್ತಿನ ನಾಲ್ಕು ಶ್ರೇಷ್ಠ ಸಾಮ್ರಾಜ್ಯಗಳು ಅಂದ್ರೆ ಯಾವ್ರಿ? ಒಂದು ಬಾಗ್ದಾನ್, ಚೀನಾ, ಕಾನ್ಸ್ಟಂಟಿನೋಪಲ್, ಇವು ಮೂರು. ಅದ್ರ ಜೊತೆ ಪ್ಲಸ್ ಒಂದಂದ್ರೆ ಮಾನ್ಯಕೇಟ. ಸುಲೇಮನ್ ಹೇಳ್ತಾನ, ಈ ಮಾನ್ಯಕೇಟವು ಜಗತ್ತಿನ ನಾಲ್ಕು ಸಾಮ್ರಾಜ್ಯಗಳಲ್ಲಿ ಹೋಲಿಕೆಯಾಗುವಂತೆ ಅದ್ಭುತವಾಗಿದೆ ಎಂದು ಹೇಳ್ತಾನ ಸುಲೇಮನ್ನ. ಸಾಮಾನ್ಯ ಎಂಟುನೂರ ಐವತ್ತೊಂದರಲ್ಲಿ ಭೇಟಿ ಕೊಡ್ತಾನ, ಈ ರೀತಿಯಾಗಿ ಬರಿತಾನ. ಆದ್ದರಿಂದ ನೀವು ತಿಳ್ಕೊಬೋದು ಎಷ್ಟು ಡೆವಲಪ್ ಆಗಿತ್ತು ಅಂತ. ಓಕೆ, ಮುಂದುವರೆದು ನೋಡಿದ್ದೆ ಅದಲ್ಲ ಸ್ನೇಹಿತರ, ಇವನ ಕಾಲದಲ್ಲಿ ಅಂದ್ರ it means ಅಮೋಘ ವರ್ಷನ ಏನೇನಿದ್ದ ಇವನಿಗೆ ಅತಿಶಯದವಳ, ಒಂದು ನಿಮಿಷ ಕ್ಲಿಯರ್ ಮಾಡ್ತೀನಿ ಇಲ್ಲ, ಆತನ ಬಿರುದುಗಳು ಸಹ ಅತಿಶಯದವಳ, ನೃಪತುಂಗ, ವೀರನಾರಾಯಣ, ಶ್ರೀವಲ್ಲಭ, ರತ್ನ ಮಾರ್ತಾಂಡ ಮುಂತಾದ ಬಿರುದುಗಳನ್ನು ಹೊಂದಿದ್ದ. ಮುಂತಾದ ಬಿರುದುಗಳನ್ನು ಹೊಂದಿದ್ದ. ಕ್ವಶನ್ದಾಗ ಇಟ್ಟಾಗ್ಯಾವ. ಅತಿಶಯವದಳ, ನೃಪತುಂಗ, ನೃಪತುಂಗ ಅಮೋಘ ವರ್ಷ ನೃಪತುಂಗ, ಇದು ಆಲ್ಮೋಸ್ಟ್ ನೆನಪಿದ. ವೀರನಾರಾಯಣ, ಶ್ರೀವಲ್ಲಭ, ರತ್ನ ಮಾರ್ತಾಂಡ ಮುಂತಾದ ಬಿರುದುಗಳು ಯಾರಿಗಿದ್ದು? ನಮ್ಮ ಅಮೋಘ ವರ್ಷನಿಗೆ ಇದ್ದು. ಹಾಗಾದ್ರೆ ಅಮೋಘ ವರ್ಷನ ಉತ್ತರಾಧಿಕಾರಿಗಳು ಯಾರ್ಯಾರಂತ ನೋಡ್ಕೊಳ್ರಿ. ಕ್ವಶನ್ ಮಾಡ್ತಾನ. ಅಮೋಘ ವರ್ಷನ ಉತ್ತರಾಧಿಕಾರಿಗಳು ಎರಡನೇ ಕೃಷ್ಣ ಇರಬಹುದು, ಮೂರನೇ ಇಂದ್ರ ಇರಬಹುದು, ಎರಡನೇ ಅಮೋಘ ವರ್ಷ ಇರಬಹುದು. ಅಮೋಘ ವರ್ಷ ನೃಪತುಂಗ ಬೇರೆ, ಎರಡನೇ ಅಮೋಘ ವರ್ಷ ಬೇರೆ.
ನಾಲ್ಕನೇ ಗೋವಿಂದ ಇರಬಹುದು, ಮೂರನೇ ಅಮೋಘವರ್ಷ ಮತ್ತೆ ಬರ್ತಾನ, ಮೂರನೇ ಕೃಷ್ಣ ಬರ್ತಾನ, ಎರಡನೇ ಕೃಷ್ಣ ಮೂರನೇ ಕೃಷ್ಣ ಬರ್ತಾನ, ಎರಡನೇ ಕರ್ಕ ಬರ್ತಾನ. ಕರ್ಕ ಸಹ ಆಲ್ರೆಡಿ ಬಂದು ಹೋಗಿದ್ದಾನ, ಎರಡನೇ ಕರ್ಕ. ಸ್ನೇಹಿತರ, ಅವತ್ತಿಗೆ ಹೆಸರನ್ನು ಅವರ ಅಜ್ಜನಿಂದ ಮೊಮ್ಮಗನಿಗೆ ಈ ರೀತಿಯಾಗಿ ಇಡ್ತಿದ್ರು. ಆದ್ದರಿಂದ ಹೆಸರುಗಳು ರಿಪೀಟ್ ಆಗ್ತಾವ, ಸ್ವಲ್ಪ ನೆನಪಿಟ್ಟುಕೊಳ್ರಿ. ಓಕೆ ಸ್ನೇಹಿತರೆ, ಇನ್ನು ಇವರ ಸಾಂಸ್ಕೃತಿಕ ಕೊಡುಗೆಗಳನ್ನು ನೋಡಿದ್ದಾದರೆ ಬಹುತ್ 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 ಇಂಪಾರ್ಟೆಂಟ್ ಹೇ, ಆದ್ದರಿಂದ ನೋಡ್ತಾ ಹೋಗೋಣ್ರಿ. ಸ್ನೇಹಿತರ, ಸಾಂಸ್ಕೃತಿಕ ಕೊಡುಗೆ ಅಂದ್ರೆ ಮೊದಲನೇದಾಗಿ ಧರ್ಮ ನೋಡಬೇಕಾಗ್ತದೆ. ಧರ್ಮ ಅಂದ್ರೆ ಯಾವ ಧರ್ಮ? ರಾಷ್ಟ್ರಕೂಟರು ಅರಸರು ಧಾರ್ಮಿಕ ಸಹಿಷ್ಣು ಗುಣಗಳಾಗಿ ವೈದಿಕ ಮತಾವಲಂಬಿಗಳಾಗಿದ್ದು ಇವರು ಜೈನ ಸಹ ಜೈನ ಮತ್ತು ಬೌದ್ಧ ಧರ್ಮಕ್ಕೆ ಆಶ್ರಯ ನೀಡಿದರು. ಜೈನಿಸಮ್ ಆ್ಯಂಡ್ ಬುದ್ಧಿಸಮ್ ಆಶ್ರಯ ನೀಡಿದರು. ಕೊಲ್ಲಾಪುರದ ಮಹಾಲಕ್ಷ್ಮಿ ಪರಮ ಭಕ್ತರಾಗಿದ್ದರು. ಗೊತ್ತಾಗ್ತದೆ ಕೊಲ್ಲಾಪುರದ ಪರ ಮಹಾಲಕ್ಷ್ಮಿ ಪರಮ, ಯಾಕಂದ್ರೆ ಅಮೋಘವರ್ಷ ನೃಪತುಂಗ ಕ್ಷಾಮದಿಂದ ತನ್ನ ಜನರು ಅವರ ಬೆರಳುಗಳನ್ನು ಕಟ್ಟು ಮಾಡಿ ಕೊಟ್ಟಾನಂದ್ರೆ ಗೊತ್ತಾಗ್ತದೆ ಕೊಲ್ಲಾಪುರದ ಮಹಾಲಕ್ಷ್ಮಿ ಪರಮ ಭಕ್ತರು. ಬ್ರಾಹ್ಮಣರು ಯಜ್ಞ ಯಾಗಾದಿಗಳ ತೊಡಗ್ತಿದ್ರು. ರಾಜರು ಅವರಿಗೆ ದಾನ ದತ್ತಿಗಳನ್ನು ನೀಡ್ತಿದ್ರು. ಮುಂಬೈ ಸಮೀಪದ ಕನ್ನೇರಿಯಲ್ಲಿ ಬೌದ್ಧ ಸಂಘವಿತ್ತು ಎಂದು ತಿಳಿತದೆ. ಮುಂಬೈ ಸಮೀಪದ ಕನ್ನೇರಿಯಲ್ಲಿ ಬೌದ್ಧ ಸಂಘವಿತ್ತು ಅಂತ ಹೇಳಿ ನಮಗೆ ತಿಳಿದು ಬರ್ತದೆ. ಸ್ನೇಹಿತರೆ, ಸಾಹಿತ್ಯ ನೋಡ್ರೆ ಅತಿ ಹೆಚ್ಚಾಗಿ ಕ್ವಶನ್ ಆಗಿರ್ತವೆ ರೀಸೆಂಟ್ಲಿ ಇದರಲ್ಲಿ, ಆದ್ದರಿಂದ ನೀವು ನೋಡ್ಕೊಂಡ್ರೆ ರಾಷ್ಟ್ರಕೂಟರ ದೊರೆಗಳು ಸಾಹಿತ್ಯ ಪೋಷಕರಾಗಿದ್ದು ನಿಮ್ಗೆ ಗೊತ್ತಾಗ್ತದೆ. ಅಮೋಘ ವರ್ಷನ ಸ್ವಂತ ಕೃತಿಯನ್ನು ಬರೆದಾನ, ಸ್ವಂತ ಸಾಹಿತಿಗಳು ಇದ್ದರು. ಕನ್ನಡ ಶಿಲಾಶಾಸನಗಳ ಸಂಖ್ಯೆ ಹೆಚ್ಚಾಯಿತು. ಕನ್ನಡದ ಮೊದಲ ಕೃತಿ ಹೇಳಿಲ್ಲ, ಕನ್ನಡದ ಮೊದಲ ಕೃತಿಯಾಗಿರ್ತಕ್ಕಂಥ ಶ್ರೀ ವಿಜಯ ರಚಿಸಲ್ಪಟ್ಟದ. ಕಾವೇರಿಯಿಂದ ಗೋದಾವರಿವರೆಗೆ ಇತ್ತು ಅಂತ ಯಾವ್ದು ಹೇಳ್ತದ ಕವಿರಾಜ ಮಾರ್ಗ. ಕನ್ನಡ ನಾಡು ಎಲ್ಲಿಂದ ಎಲ್ಲಿವರೆಗೆ ಇತ್ತಂದ್ರೆ ಕಾವೇರಿಯಿಂದ ಗೋದಾವರಿವರೆಗೆ ಹರಡಿದ ನಾಡು ಕನ್ನಡ ನಾಡು ಅಂತ ಬರ್ತದೆ ಕವಿರಾಜ ಮಾರ್ಗದಲ್ಲಿ. ಯಾರು ಪೀಠಿಕೆ ಅನ್ನೋ ಕ್ಲಾಸನ್ನು ನೋಡಿದ್ದೀರಿ ನೋಡ್ರಿ. ಪೀಠಿಕೆ ಇದ ಹಿಸ್ಟ್ರಿ ಕ್ಲಾಸ್ ಒಳಗೆ ಪ್ಲೇ ಲಿಸ್ಟ್ ಒಳಗೆ ಐತಿ, ಹೋಗಿ ನೋಡ್ರಿ. ಒಂದು ಹದಿನಾರು ವಿಡಿಯೋಗಳು ಮುಗಿಲತ್ತವ, ಹದಿನಾರು ವಿಡಿಯೋಗಳು ಸತತವಾಗಿ ಮುಗಿಸ್ರಿ. ಪಿ ಟಿ ಆ ಪೀಠಿಕೆ ಒಳಗೆ ಯಾರು ನೋಡ್ರಿ, ಅಲ್ಲಿ ಈ ಕವಿರಾಜ ಮಾರ್ಗದ ಡೀಟೇಲ್ ಐತಿ, ಪ್ಲಸ್ ಕ ಅದ್ರ ಬಗ್ಗೆ ಯಾವ ರೀತಿ ಉಲ್ಲೇಖ ಐತಿ, ಅಲ್ಲಿ ಏನು ಒಂದು ನಾಲ್ಕು ಲೈನ್ ಅದು ಐತಿ, ಅದನ್ನ ಎಕ್ಸ್ಪ್ಲನೇಷನ್ ಕೊಟ್ಟೀನಿ ರೀ. ಮತ್ತು ಯಾವ ಹೆಸರುಗಳದಾವ ಭಾರತಕ್ಕೆ ಕರ್ನಾಟಕಕ್ಕೆ ಎ ಟು ಜೆಡ್ ಮಾಹಿತಿ ಪೀಠಿಕೆ ಒಳಗೈತಿ, ಹೋಗ್ರಿ ನೋಡ್ರಿ, ಎಂಜಾಯ್ ಮಾಡ್ರಿ. ಸ್ನೇಹಿತರೆ, ಕನ್ನಡದ ಮೊದಲ ಕೃತಿಯಾದ ಕವಿರಾಜ ಮಾರ್ಗ ಶ್ರೀ ವಿಜಯನಿಂದ ರಚಿಸಲ್ಪಟ್ಟೈತಿ. ಕಾವೇರಿಯಿಂದ ಗೋದಾವರಿಗೆ ಕನ್ನಡ ಹರಡಿತ್ತು ಅಂತ ಕವಿರಾಜ ಮಾರ್ಗ ತನ್ನ ಕೃತಿಯಲ್ಲಿ ತಿಳಿಸ್ಯಾನ. ಅದಾಂತರ ಮುಂದೆ ಇವನ ಕಾಲದಲ್ಲಿ ಸಾಹಿತ್ಯ ವಿಪುಲವಾಗಿ ಬೆಳೀತು. ಮೂರನೇ ಕೃಷ್ಣನ ಆಸ್ಥಾನದಲ್ಲಿ ಪೊನ್ನನು ಇದ್ದನು. ಕ್ವಶನ್ ಆಗೈತೆ, ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಇಂಪಾರ್ಟೆಂಟ. ಮೂರನೇ ಕೃಷ್ಣನ ಆಸ್ಥಾನದಲ್ಲಿ ಪೊನ್ನನು ಶಾಂತಿ ಪುರಾಣ, ಭುವನೈಕ ರಾಮಾಭ್ಯುದಯ ಗ್ರಂಥಗಳನ್ನು ಬರೆದನು. ಯಾರು ಪಿ ಸಿ ಕ್ವಶನ್ ಪೇಪರ್ ನೋಡಿ ನೋಡ್ರಿ ತಮ್ಮ ಕೊಡ್ರೆ, ಪಿ ಸಿ ಮತ್ತು ಪಿ ಎಸ್ ಐಗಳು ಎಷ್ಟು ಸಾರಿ ಕ್ವಶನ್ ಆಗಿಲ್ಲ, ನೀವು ಒಂದ್ಸಲ ಮನನ ಮಾಡ್ಕೋರಿ. ಎಷ್ಟು ಸಾರಿ ಕ್ವಶನ್ ಆಗಿಲ್ರಿ ಇವು. ನಾ ಏನು ಹೇಳತ್ತೀನಿ, ಇವು P C P S I S D A F D village account P T ಎಲ್ಲ ಇಲ್ಲೋ ಕ್ವಶನ್ ಆತಾವ ಹಿಸ್ಟ್ರಿ, ಅದಕ್ಕೆ ಹೇಳತ್ತೇನ್ರು, ಸರಿಯಾಗಿ ಓದ್ಕೊಳ್ರಿ. ಓಕೆ ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದ ಪೊನ್ನನು ಪೊನ್ನನು ಶಾಂತಿ ಪುರಾಣ ಒಂದು ಕೃತಿ ಆತ, ಇನ್ನೊಂದು ಭುವನೈಕ ರಾಮಾಭ್ಯುದಯ, ಎರಡು ಗ್ರಂಥಗಳನ್ನು ಬರೀತಾನೆ. ಮೂರನೇ ಕೃಷ್ಣನ ಆಸ್ಥಾನದೊಳಗ ಪೊನ್ನಿದ್ದ, ಆ ಪೊನ್ನಿದ್ದ ಎರಡು ಕೃತಿ ಬರೀತಾನ, ಒಂದು ಶಾಂತಿ ಪುರಾಣ, ಇನ್ನೊಂದು ಭುವನೈಕ ರಾಮಾಭ್ಯುದಯ. ಈತನಿಗಿದ್ದ ಬಿರುದು ಯಾವುದು? It means ಪೊನ್ನನಿಗಿದ್ದ ಬಿರುದು ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದು. ರಾಷ್ಟ್ರಕೂಟರ ಸಾಮಂತನಾದ ವೇಮುಲು, ರಾಷ್ಟ್ರಕೂಟರ ರಾಷ್ಟ್ರಕೂಟರ ಸಾಮಂತನಾದ ವೇಮುಲು ವೇಮುಲು ವಾಡದ ಇಮ್ಮಡಿ ಅರಿಕೇಸರಿ ಆಸ್ಥಾನದಲ್ಲಿ ಪಂಪ ಇದ್ದ. ಪೊನ್ನ ಯಾರನ್ನ ಪೊನ್ನ ಯಾರ ಆಸ್ಥಾನದಲ್ಲಿದ್ದ? ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದ. ಆತನ ಕೃತಿಗಳಂದ್ರ ಒಂದು ಶಾಂತಿಪುರ, ಇನ್ನೊಂದು ಭುವನೈಕ ರಾಮ. ಅದಾದ್ರೆ ಇನ್ನೊಬ್ಬ ಬರ್ತಾನ ಫೇಮಸ್, ಇವ್ ಸಹ ಕ್ವಶನ್ ಭಾಳ ಆಗೈತಿ, ಪಂಪ ಅಂತ ಬರ್ತಾನ. ಈ ಪಂಪ ಯಾರ ಆಸ್ಥಾನದಲ್ಲಿದ್ದ? ಪಂಪ ಈ ರಾಷ್ಟ್ರಕೂಟರ ಸಾಮಂತರ, ಸಾಮಂತನಂದ್ರೆ ಅವ್ರ ನಂತರ ಅಧಿಕಾರಕ್ಕೆ ಬರ್ತಾರ, ಬಟ್ ಅವ್ರ ಕಂಟ್ರೋಲ್ದೊಳಗಿದ್ದಾರ. ಇಮ್ಮಡಿ ಅರಿಕೇಸರಿ, ಇಮ್ಮಡಿ ಅರಿಕೇಸರಿ ಆಸ್ಥಾನದಲ್ಲಿ ಪಂಪ ಇರ್ತಾನ. ಈತನ ಪ್ರಮುಖ ಕೃತಿಗಳು ಒಂದು ವಿಕ್ರಮಾರ್ಜುನ ವಿಜಯಂ, ಒಂದು ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಅಂತ ಕರಿತೀವಿ, ಇನ್ನೊಂದು ಆದಿಪುರಾಣ, ಎರಡು ಗ್ರಂಥಗಳು ಬರೀತಾನೆ. ಈತನಿಗೆ ಕನ್ನಡದ ಆದಿಕವಿ ಅಂತ ಬರೋದೈತಿ. ಅಷ್ಟೇ ಅಲ್ಲದೆ ಇನ್ನೊಬ್ಬ ಪ್ರಮುಖನಾದಂಥ ಶಿವಕೋಟ್ಯಾಚಾರ್ಯರು ಬರ್ತಾರ. ಇವರದು ಸಹ ವಡ್ಡಾರಾಧನೆ ಕೃತಿ, ಇದು ಹಳೆಗನ್ನಡದ ಮೊದಲ ಕೃತಿ. ಸ್ನೇಹಿತರೆ, ಕನ್ನಡಕ್ಕೆ ಎಷ್ಟೊಂದು ಮಹತ್ವದ ಸ್ಥಾನ ಅಮೋಘವರ್ಷ ನೃಪತುಂಗ ಅನ್ನೋಕ್ಕಿಂತನೂ ರಾಷ್ಟ್ರಕೂಟರ ಕಾಲದಲ್ಲಿ ಇತ್ತು ಎನ್ನುವುದು ಈ ಕೆಲವು ಪಾಯಿಂಟ್ಗಳಲ್ಲಿ ನಿಮಗೆ ತಿಳಿತದ. ಎಸ್ ಸ್ನೇಹಿತರ, ಹಾಗಂತ ಇವರ ಕಾಲದಲ್ಲಿ ಕನ್ನಡ ಅಷ್ಟ ಬೆಳಿತಾನೆ ಕೇಳಬೇಡ್ರಿ, ಕನ್ನಡ ಅಷ್ಟ ಬೆಳೆದಿಲ್ಲ ಸ್ನೇಹಿತರ, ಸಂಸ್ಕೃತ ಸಾಹಿತ್ಯ ಬೆಳೆದ. ಆ ಸಂಸ್ಕೃತ ಸಾಹಿತ್ಯ ಬಗ್ಗೆ ಯಾವ್ಯಾವ ನೋಡ್ತಾ ಹೋಗೋಣ್ರಿ. ಒಂದೇದು ಶಕ್ತಾಯನ ಶಬ್ದಾನುಶಾಸನ ಬರ್ತದ, ಶಕ್ತಾಯನ ಶಬ್ದಾನುಶಾಸನ ಬರ್ತದ. ಮಹಾವೀರ ಚಾರಣ ಗಣಿತ ಸಾರ ಸಂಗ್ರಹ ಎರಡು ಇಂಪಾರ್ಟೆಂಟ. ಇವೆರಡು ಯಾವಂದ್ರೆ ಸಂಸ್ಕೃತ ಕೃತಿಗಳಾಗಿರ್ತಾವ. ಇನ್ನು ಹೇಳುವೆಲ್ಲ ಸಂಸ್ಕೃತ ಕೃತಿಗಳದಾವ. ನಂತರ ಅಮೋಘ ವರ್ಷದಲ್ರಿ, ಅಮೋಘ ವರ್ಷನ ರತ್ನಮಾಲ ಇರ್ಬೋದು, ಅಮೋಘ ವರ್ಷನ ರತ್ನಮಾಲ ಇರ್ಬೋದು, ತ್ರಿವಿಕ್ರಮಣ ಮದಾಸಲ ಚಂಪು ಇರ್ಬೋದು, ಜೀನಸೇನಾಚಾರ್ಯನ ಆದಿಪುರಾಣ ಮತ್ತು ಪಾರ್ಶ್ವಬುದಯ ಇರ್ಬೋದು, ಅಗಸನ ವರ್ಧಮಾನ ಪುರಾಣ ಇರ್ಬೋದು, ಹಾಲಯುಧನ ಮೃತ ಸಂಜೀವಿನಿ ಮತ್ತು ಕವಿ ರಹಸ್ಯ ಇರ್ಬೋದು ಮುಂತಾದ ಕಾಲದ ಪ್ರಮುಖ ಸಾಹಿತ್ಯ ಕೃತಿಗಳಾಗಿರ್ತವೆ. ನೋಡಿ ಇಟ್ಕೊಳ್ರಿ. ಇದು ಮುಂದೆ ಕಲೆ ಮತ್ತು ಸಾಹಿತ್ಯ, art and culture next class ಒಳಗೆ ಮುಗಿಸ್ಕೊಡ್ತೀವಿ. ಅಲ್ಲಿವರೆಗೆಲ್ಲರಿಗೂ ಬಾಯ್ ಬಾಯ್.